ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾರಿಂದ ಮಾಹಿತಿ ಪಡೆಯಬಹುದು ಅನ್ನೋದನ್ನು ತಿಳಿಸಿದ್ದೇನೆ. ಈಗ ಈ ವಿಡಿಯೋದಲ್ಲಿ ಯಾರಿಂದ ಮಾಹಿತಿಯನ್ನು ಪಡೆಯಲಿಕ್ಕೆ ಬರುವುದಿಲ್ಲ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಮುಖ್ಯವಾಗಿ ಮೊದಲಿಗೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಯಾವ ಇಲಾಖೆ ಕುರಿತಾಗಿ ತಾವು ಮಾಹಿತಿಯನ್ನು ಕೇಳಕ್ಕೆ ಸಾಧ್ಯ ಇಲ್ಲ ಅಂತಂದರೆ, ಈ ಕಾಯ್ದೆಯ ಅಂದರೆ ಮಾಹಿತಿ ಹಕ್ಕು ಕಾಯ್ದೆಯ ಕಲಂ ಇಪ್ಪತ್ನಾಲ್ಕರಲ್ಲಿ ಹೇಳುವುದೇನೆಂದರೆ, ಕೆಲವು ಸಂಸ್ಥೆಗಳಿಗೆ ಈ ಕಾಯ್ದೆ ಅನ್ವಯಿಸುವುದಿಲ್ಲ. ಅದು ಯಾವುದಂತಂದರೆ, ಈ ಅಧಿನಿಯಮದಲ್ಲಿ ಇರುವಂಥ ಯಾವುದೇ ಅಂಶವು ಎರಡನೇ ಅನುಸೂಚಿಯಲ್ಲಿ ನಿರ್ದಿಷ್ಟಪಡಿಸಿರುವ, ಅಂದರೆ ಒಂದು ಶೆಡ್ಯೂಲ್ ಕೊಟ್ಟಿದ್ದಾರೆ, ಆ ಶೆಡ್ಯೂಲ್ದಲ್ಲಿ ಏನು ನಿರ್ದಿಷ್ಟಪಡಿಸಿದ್ದಾರೆ ಆ ಒಂದು ಸಂಬಂಧಿಸಿದ ಇಲಾಖೆಗೆ ತಾವು ಮಾಹಿತಿಯನ್ನು ಕೇಳಕ್ಕೆ ಬರುವುದಿಲ್ಲ. ಸೊ ಅದರಲ್ಲಿ ಕೇಂದ್ರ ಸರ್ಕಾರವು ಸ್ಥಾಪಿಸಿ ನಡೆಸುತ್ತಿರುವ ಸಂಸ್ಥೆಗಳಾಗಿರುವ ಗುಪ್ತ ವಾರ್ತಾ ಸಂಸ್ಥೆ ಮತ್ತು ಭದ್ರತಾ ಸಂಸ್ಥೆಗಳಿಗೆ, ಅಂದರೆ ಇಂಟೆಲಿಜೆನ್ಸ್ ಮತ್ತು ಸೆಕ್ಯೂರಿಟಿ ಇನ್ಸ್ಟಿಟ್ಯೂಷನ್ಸ್ ಏನದಾವೆ ಅವುಗಳ ಕುರಿತಾಗಿ ಮಾಹಿತಿ ಹಕ್ಕನ್ನು ಅನ್ವಯಿಸೋಕ್ಕೆ ಸಾಧ್ಯ ಇಲ್ಲ. ಅಂಥ ಸಂಸ್ಥೆಗಳ ಕುರಿತಾದಂಥ ಯಾವುದೇ ಮಾಹಿತಿಯನ್ನು ತಾವು ಕೇಳೋಕ್ಕೆ ಅವಕಾಶ ಇಲ್ಲ. ಅಂದರೆ ದೇಶದ ಈ ಒಂದು ಮಿಲಿಟ್ರಿ ವ್ಯವಸ್ಥೆ ಕುರಿತಾಗಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇರ್ತವೆ, ಅವುಗಳ ಕುರಿತಾಗಿ ಎಲ್ಲ ಮಾಹಿತಿಗಳನ್ನು ಪಡೆಯೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ದೇಶದ ಭದ್ರತೆ ಮತ್ತು ಸುವ್ಯವಸ್ಥೆಯ ಒಂದು ಹಿತಾಸಕ್ತಿ ದೃಷ್ಟಿಯಿಂದ ಕೆಲವೊಂದು ವಿಷಯಗಳನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸೋಕೆ ಅವಕಾಶ ಇಲ್ಲ. ಸೊ ಅದಕ್ಕಾಗಿ ಅವನ್ನ ನಾವು ಮಾಹಿತಿ ಹಕ್ಕು ಕಾಯ್ದೆಯೊಳಗೆ ಕೇಳಕ್ಕೆ ಬರೋದಿಲ್ಲ. ಆದರೆ ಈ ಒಂದು ಇಲಾಖೆಗಳು ಏನು ವಿನಾಯಿತಿಯನ್ನು ಹೊಂದಿದ್ದಾವೆ, ಈ ಇಲಾಖೆಗಳಲ್ಲಿ ಅವ್ಯವಹಾರ ನಡೆದಿದ್ದರೆ, ಭ್ರಷ್ಟಾಚಾರ ನಡೆದಿದ್ದರೆ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಮತ್ತೆ ಇದಕ್ಕೆ ಒಂದು ಹೊರತುಪಡಿಸಿಕೆ ಅದೇ, ಅಂದರೆ ಏನು ಅಂಥ ವಿಷಯಗಳಿಗೆ ಕುರಿತಾಗಿ ಮತ್ತೆ ಮಾಹಿತಿ ಕೇಳುವಂತಹ ಅವಕಾಶ ಸಿಗ್ತದೆ. ಸೊ ಉಳಿದಂಥ ವಿಷಯಗಳಿಗೆ ಮಾಹಿತಿ ಕೇಳಕ್ಕೆ ಬರೋದಿಲ್ಲ. ಆದರೆ ಈ ಒಂದು ಗುಪ್ತ ವಾರ್ತಾ ಸಂಸ್ಥೆ ಅಥವಾ ಭದ್ರತಾ ಸಂಸ್ಥೆಗಳಲ್ಲಿ ಭ್ರಷ್ಟಾಚಾರ ಆಗಿದ್ದರೆ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದ್ದರೆ ಅಂಥ ಪ್ರಕರಣಗಳಲ್ಲಿ ಆ ಕುರಿತಾಗಿ ಮಾಹಿತಿಯನ್ನು ಪಡೆಯುವಂಥದಕ್ಕೆ ಅವಕಾಶ ಇದೆ. ಆದರೆ ಈ ರೀತಿ ಮಾಹಿತಿಯನ್ನು ಪಡಿಬೇಕಂದ್ರೆ ವಿಶೇಷವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ ಆದಾಗ ಅದರ ಕುರಿತಾಗಿ ಮಾಹಿತಿ ಪಡಿಬೇಕಂದ್ರೆ ಕೇಂದ್ರ ಮಾಹಿತಿ ಆಯೋಗದ ಅನುಮೋದನೆ ಪಡಿಬೇಕಾಗ್ತದೆ. ಆ ಕೇಂದ್ರ ಮಾಹಿತಿ ಆಯೋಗದ ಅನುಮೋದನೆ ಪಡೆದ ತರುವಾಯ ಮಾತ್ರವೇ ಮಾನವ ಹಕ್ಕುಗಳ ಉಲ್ಲಂಘನೆ ಸಂಬಂಧಿಸಿದಂಥ ಮಾಹಿತಿಯನ್ನು ಪಡಿಬೋದು. ಈ ರೀತಿ ಮನವಿಯನ್ನು ಸಲ್ಲಿಸಿದಾಗ ನಲವತ್ತೈದು ದಿವಸದೊಳಗೆ ಮಾಹಿತಿಯನ್ನು ಒದಗಿಸಬೇಕಂತೇಳಿ ಕಾಯ್ದೆ ಮಾಡಿದ್ದಾರೆ. ಸೊ ಈ ರೀತಿ ಒಟ್ಟು ನಲವತ್ತೈದು ದಿವಸದೊಳಗೆ ಈ ಒಂದು ಏನು ಮಾನವ ಹಕ್ಕು ಉಲ್ಲಂಘನೆ ಆದಾಗ ಅದರ ಕುರಿತಾಗಿ ಮತ್ತು ಏನು ಭ್ರಷ್ಟಾಚಾರ ನಡೆದಾಗ ಅದರ ಕುರಿತಾಗಿ ಮಾಹಿತಿಯನ್ನು ಪಡೆಯುವಂಥದಕ್ಕೆ ಅವಕಾಶ ಇದೆ. ಮತ್ತು ಈ ರೀತಿ ಏನು ಶೆಡ್ಯೂಲ್ ಅದೇ ಎರಡನೇ ಅನುಸೂಚಿ, ಅದನ್ನು ನಾನು ಹೇಳ್ತೀನಿ. ಆ ಒಂದು ಅನುಸೂಚಿ ಕುರಿತಾಗಿ ಅಂದರೆ ಯಾವ ಒಂದು ಇಲಾಖೆಯನ್ನು ಅದರಲ್ಲಿ ಸೇರಿಸಬೇಕು, ಅದನ್ನು ಬಿಡಬೇಕು, ಅಂದರೆ ಯಾವ ಇಲಾಖೆ ಕುರಿತಾಗಿ ಮಾಹಿತಿ ಹಕ್ಕಿನಿಂದ ವಿನಾಯಿತಿಯನ್ನು ನೀಡಬೇಕು ಅನ್ನೋದ್ರ ಕುರಿತಾಗಿ ಈ ಕೇಂದ್ರ ಸರ್ಕಾರ ತೀರ್ಮಾನ ತೆಗೆದುಕೊತೈತಿ. ಆದರೆ ಆ ರೀತಿ ಒಂದು ಅನುಸೂಚಿಯನ್ನು ಕೇಂದ್ರ ಸರ್ಕಾರ ಪ್ರಕಟಿಸಬೇಕಾಗ್ತದೆ. ಸೊ ಆ ರೀತಿ ಅಧಿಸೂಚನೆಯಲ್ಲಿ ಪ್ರಕಟಣೆ ಮಾಡಿದ ನಂತರ ಅಂಥ ಸಂಸ್ಥೆಯನ್ನು ಅನುಸೂಚಿಯಲ್ಲಿ ಸೇರಿಸಲಾಗಿದೆ ಮತ್ತು ಅದನ್ನು ಕೈ ಬಿಡಲಾಗಿದೆ ಅಂತ ತಿಳ್ಕೊಳ್ಬೇಕಾಗ್ತದೆ. ಆದರೆ ಈ ರೀತಿ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಬೇಕಾದ್ರೆ ಕಡ್ಡಾಯವಾಗಿ ಯಾವುದೇ ಒಂದು ಇಲಾಖೆಯನ್ನು ಆ ಒಂದು ಶೆಡ್ಯೂಲ್ನೊಳಗೆ ಸೇರಿಸಬೇಕು ಅಥವಾ ತೆಗಿಬೇಕಂತಂದರೆ ಸಂಸತ್ತಿನ ಪ್ರತಿಯೊಂದು ಸದನದ ಮುಂದೆ, ಲೋಕಸಭೆ ಮತ್ತು ರಾಜ್ಯಸಭೆಯ ಮುಂದೆ ಅದನ್ನು ಮಂಡಿಸಬೇಕಾಗ್ತದೆ. ಅವುಗಳ ಅನುಮೋದನೆ ಪಡೆದು ಈ ರೀತಿ ಒಂದು ಶೆಡ್ಯೂಲ್ನೊಳಗೆ ತಿದ್ದುಪಡಿ ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅದೇ ರೀತಿ ಈ ರಾಜ್ಯ ಸರ್ಕಾರದ ವಿಷಯ ಬಂದಾಗ ಸಹಿತ ರಾಜ್ಯ ಸರ್ಕಾರದ ಅಡಿಯಲ್ಲಿ ಅಥವಾ ರಾಜ್ಯ ಸರ್ಕಾರವು ಸ್ಥಾಪಿಸಿದ ಸಂಸ್ಥೆಗಳಾಗಿರುವಂಥ ಗುಪ್ತ ವಾರ್ತಾ ಸಂಸ್ಥೆ ಮತ್ತು ಭದ್ರತಾ ಸಂಸ್ಥೆಗಳಿಗೂ ಸಹಿತ ಈ ಮಾಹಿತಿ ಕಾಯ್ದೆ ಅನ್ವಯಿಸುವುದಿಲ್ಲ. ಆದರೆ ಇದರಲ್ಲಿಯೂ ಸಹಿತ ಭ್ರಷ್ಟಾಚಾರ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದ್ದರೆ ಅಂಥ ಸಂಸ್ಥೆಗಳ ಕುರಿತಾಗಿಯೂ ಸಹಿತ ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಪಡಿಬೋದು. ಮತ್ತು ಆ ರೀತಿ ಏನು ಮಾಹಿತಿಯನ್ನು ಪಡಿಬೇಕಾದ್ರೆ ರಾಜ್ಯ ಮಾಹಿತಿ ಆಯೋಗದ ಅನುಮತಿಯನ್ನು ಪಡಿಬೇಕಾಗ್ತದೆ. ಅವರ ಅನುಮತಿಯನ್ನು ಪಡೆದ ನಂತರ ಆ ಮಾಹಿತಿಯನ್ನು ಪೂರೈಸಬೇಕಾಗ್ತದೆ. ಮತ್ತು ಆದರೆ ಒಟ್ಟಾರೆಯಾಗಿ ನಲವತ್ತೈದು ದಿವಸದೊಳಗೆ ಅಂಥ ಮಾಹಿತಿಯನ್ನು ಒದಗಿಸಬೇಕಂತೇಳಿ ಕಾನೂನು ಮಾಡಿದ್ದಾರೆ. ಇನ್ನು ಈ ರೀತಿ ಏನು ಅನುಸೂಚಿ ಏನಿದೆ ಅನ್ನೋದನ್ನು ನಾವು ನೋಡಿದಾಗ ಕೇಂದ್ರ ಸರ್ಕಾರವು ಸ್ಥಾಪಿಸಿದ ಗುಪ್ತ ವಾರ್ತಾ ಸಂಸ್ಥೆ ಮತ್ತು ಭದ್ರತಾ ಸಂಸ್ಥೆಗಳು ಯಾವುವು, ಯಾವುಗಳಿಂದ ನಾವು ಮಾಹಿತಿಯನ್ನು ಕೇಳಕ್ಕೆ ಸಾಧ್ಯ ಇಲ್ಲ ಅಂತಂತಂದರೆ ಇಲ್ಲಿ ಒಂದನೇದಾಗಿ ಗುಪ್ತ ವಾರ್ತಾ ಸಂಸ್ಥೆ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು, ಮತ್ತು ಸಚಿವ ಸಂಪುಟ ಸಚಿವಾಲಯದ ಸಂಶೋಧನಾ ಮತ್ತು ವಿಶ್ಲೇಷಣಾ ವಿಭಾಗ ಮತ್ತು ರಾಜಸ್ವ ಗುಪ್ತ ವಾರ್ತಾ ನಿರ್ದೇಶನಾಲಯ, ಕೇಂದ್ರ ಆರ್ಥಿಕ ಗುಪ್ತ ವಾರ್ತಾ ಸಂಸ್ಥೆ, ಜಾರಿ ನಿರ್ದೇಶನಾಲಯ, ಮಾದಕ ವಸ್ತುಗಳ ನಿಯಂತ್ರಣ ಸಂಸ್ಥೆ, ವಾಯುಯಾನ ಸಂಶೋಧನಾ ಕೇಂದ್ರ, ವಿಶೇಷ ಸರಹದ್ದು ದಳ, ಗಡಿ ಭದ್ರತಾ ದಳ, ಕೇಂದ್ರ ಮೀಸಲು ಪೊಲೀಸ್ ದಳ, ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್, ಕೇಂದ್ರ ಕೈಗಾರಿಕಾ ಭದ್ರತಾ ದಳ, National Securities Guard, Assam Rifles, ಸಶಸ್ತ್ರ ಸೀಮಾಬಲ, ಆದಾಯ ತೆರಿಗೆ ಮಹಾನಿರ್ದೇಶಕ ತನಿಖೆ ವಿಭಾಗ, ರಾಷ್ಟ್ರೀಯ ತಾಂತ್ರಿಕ ಸಂಶೋಧನಾ ಸಂಸ್ಥೆ, ಹಣಕಾಸು ಗುಪ್ತ ವಾರ್ತಾ ಘಟಕ ಭಾರತ, ವಿಶೇಷ ರಕ್ಷಣಾ ದಳ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಗಡಿ ರಸ್ತೆ ಅಭಿವೃದ್ಧಿ ಮಂಡಳಿ, ರಾಷ್ಟ್ರೀಯ ಭದ್ರತಾ ಪರಿಷತ್ ಸಚಿವಾಲಯ, ಕೇಂದ್ರ ತನಿಖಾ ದಳ, ರಾಷ್ಟ್ರೀಯ ತನಿಖಾ ಸಂಸ್ಥೆ, ರಾಷ್ಟ್ರೀಯ ಗುಪ್ತಚರ ಜಾಲ, ಕಾರ್ಯತಂತ್ರ ಪಡೆಗಳ ಕಮಾಂಡ್, ಈ ಒಂದು ಇಲಾಖೆಗಳನ್ನು ಒಟ್ಟಾರೆಯಾಗಿ ಇಲ್ಲಿವರೆಗೆ ಸೇರಿಸಿದ್ದಾರೆ. ಕಾಲಕಾಲಕ್ಕೆ ಕೆಲವೊಂದು ಸಂಸ್ಥೆಗಳನ್ನು ಏನು ಇಲಾಖೆಗಳನ್ನು ಸೇರಿಸಿಕೊಳ್ತಾ ಬಂದಿದ್ದಾರೆ. ಸೊ ಇಲ್ಲಿವರೆಗೆ ಇಷ್ಟು ಇಪ್ಪತ್ತಾರು ಸಂಸ್ಥೆಗಳದಾವೆ ಅಥವಾ ಏನು ಇಲಾಖೆಗಳದಾವೆ. ಈ ಇಲಾಖೆಗಳ ಕುರಿತಾಗಿ ಮಾಹಿತಿಯನ್ನು ಕೇಳಕ್ಕೆ ಬರೋದಿಲ್ಲ. ಮತ್ತು ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಈ ಏನು ಹೊರತುಪಡಿಸಿದಂಥ ಏನು ಪಟ್ಟಿ ಇದೆ, ಈ ಇಲಾಖೆಗಳನ್ನು ಬಿಟ್ಟು ಉಳಿದಂತೆ ಎಲ್ಲ ಸರ್ಕಾರಿ ಸಂಸ್ಥೆ ಅಥವಾ ಸಾರ್ವಜನಿಕ ಪ್ರಾಧಿಕಾರ ಅಂದರೆ ಏನಂತ ಹೇಳಿದ್ದೇನೆ, ಆ ಒಂದು ಇಲಾಖೆಯಿಂದ ಎಲ್ಲ ರೀತಿಯ ಮಾಹಿತಿ ಪಡೆಯುವಂಥದಕ್ಕೆ ಅಧಿಕಾರ ಇದೆ, ಹಕ್ಕಿದೆ. ಮತ್ತು ಅದೇ ರೀತಿ ಸರ್ಕಾರೇತರ ಸಂಸ್ಥೆ ಬಂದಾಗ ಸಹಿತ ಅಲ್ಲಿ ಸರ್ಕಾರದ ಒಡೆತನ, ನಿಯಂತ್ರಣ ಅಥವಾ ಹಣಕಾಸು ನೆರವು ಪಡೆದಂಥ ಏನು ಸಂಸ್ಥೆ ಇದೆ ಅವುಗಳಿಂದ ಮಾಹಿತಿಯನ್ನು ಪಡಿಬೋದು. ಆದರೆ ಇವುಗಳನ್ನು ಹೊರತುಪಡಿಸಿ, ಅಂದರೆ ಸರ್ಕಾರದ ಸಂಸ್ಥೆ ಮತ್ತು ಸರ್ಕಾರೇತರ ಸಂಸ್ಥೆ ಯಾವಕ್ಕೆ ಸರ್ಕಾರದಿಂದ ಹಣಕಾಸಿನ ನೆರವು ಇಲ್ಲ, ಸರ್ಕಾರದ ಒಡೆತನ ಇಲ್ಲ, ಸರ್ಕಾರದ ನಿಯಂತ್ರಣ ಇಲ್ಲ, ಸರ್ಕಾರದ ಒಂದು ಪಾತ್ರ ಇಲ್ಲ, ಅಂಥ ಸಂಸ್ಥೆಗಳಿಂದ ಅಂದರೆ ಸ್ವತಂತ್ರ ಅಥವಾ ಖಾಸಗಿ ಸಂಸ್ಥೆಗಳಿಂದ ಮಾಹಿತಿಯನ್ನು ಪಡೆಯಕ್ಕೆ ಬರೋದಿಲ್ಲ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಸೊ ಇದಿಷ್ಟು ಯಾವ ಇಲಾಖೆಯಿಂದ ಯಾರಿಂದ ನಾವು ಮಾಹಿತಿಯನ್ನು ಪಡೆಯಕ್ಕೆ ಬರೋದಿಲ್ಲ ಅನ್ನೋದ್ರ ಕುರಿತಾಗಿ ಒಂದು ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.